ಹಾಯ್ ಎಲ್ಲರಿಗೂ ನಮಸ್ತೆ, welcome back my YouTube channel. ನಾನು ಅಶ್ವಿನಿ. ಸೊ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ವಿಡಿಯೋನ ಯಾರೂ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಸೊ ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ. ಅಪ್ಪಿಗೆ ಇನ್ನೂ ಜ್ವರ ಕಮ್ಮಿ ಆಗಿಲ್ಲ. ಸೊ ಅದಕ್ಕೆ ನೆನ್ನೆ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ. ಸೊ ಇವತ್ತು ಮಾರ್ನಿಂಗ್ ಬೇಗ ಎದ್ದು ಪೂಜೆ ಮಾಡೋಣ ಅಂದ್ಕೊಂಡೆ. ಸೊ ಆಗಲಿಲ್ಲ. ಅಪ್ಪಿ ನೈಟು ನನಗೆ ನಿದ್ದೆನೇ ಕೊಟ್ಟಿಲ್ಲ, ಫುಲ್ ಜ್ವರ ಬಂದ್ಬಿಟ್ಟಿತ್ತು. ಸೊ ಅವನಿಗೆ ಬಿಸಿನೀರು ಅದು ಇದು ಅಂದ್ಕೊಂಡು ನಿದ್ದೆನೇ ಮಾಡೋಕ್ಕಾಗಿಲ್ಲ. ಸೊ ಮಾರ್ನಿಂಗೇನೋ ಸ್ವಲ್ಪ ಹೊತ್ತು ಮಲಗಿದ್ದೆ, ಅವಾಗ ನಾನು ಮಲ್ಕೊಬಿಟ್ಟಿದ್ದೆ. ಲೇಟಾಗಿದ್ರು ಪೂಜೆ ಮಾಡಿದೆ. ಸೊ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡೆ, ಅಪ್ಪಿಗೆ ಹುಷಾರಿಲ್ವಲ್ಲ, ಸೊ ಹೋಗೋಕ್ಕಾಗ್ತಿಲ್ಲ. ನೋಡೋಣ, ಟ್ರೈ ಮಾಡ್ತೀನಿ, ಆದರೆ ಹೋಗ್ತೀನಿ, ಇಲ್ಲಾಂದರೆ ಇಲ್ಲ. ಅಪ್ಪನಿಗೂ ಅಷ್ಟೇ ಹುಷಾರಿಲ್ಲ, ಅಪ್ಪ ಕೂಡ ಕೆಲ್ಸಕ್ಕೆ ಹೋಗಿಲ್ಲ. ಹ್ಞೂ ಅಪ್ಪ ನನ್ನ ಅಂದರೆ ಜ್ವರದ ಜ್ವರ ಜಾಸ್ತಿ ಆಗಿತ್ತಲ್ಲ, ಸೊ ಬ್ಲಡ್ ಚೆಕಪ್ ಮಾಡಿಸ್ಕೊಬಂದರು, ಅವ್ರಿಗೂ ಟೈಫಾಯ್ಡ್ ಜ್ವರ ಅಂತೆ. ಸೊ ನೋಡೋಣ, ನಮ್ಮಮ್ಮ ಬೇರೆ ಹೊಲ್ದ ಹತ್ರಕ್ಕೆ ಹೋಗೋರೆ, ಕೆಲಸ ಐತೆ, ಬೀನೀಸ್ ಐತೆ. ಸೊ ಅದನ್ನು ಬೀನೀಸ್ನ ಮಾರ್ಕೆಟ್ಗೆ ಹಾಕಬೇಕು ಅಂತೇಳಿ ಅದನ್ನೆಲ್ಲ ಬಿಡ್ಸೋಕೆ ಹೋಗಿದ್ದಾರೆ. ಇನ್ನು ಅಪ್ಪನಿಗೆ ಅಡುಗೆ ಮಾಡಬೇಕಲ್ಲ, ಬಿಸಿನೀರನ್ನೇ ಕೊಡಬೇಕು. ನೋಡ್ತೀನಿ, ಹೋಗೋಣ ಅಂದ್ಕೊಂಡಿದ್ದೀನಿ, ಆದರೂ ಹೋಗ್ತೀನಿ, ಇಲ್ಲಾಂದ್ರಿಲ್ಲ. ಸೊ ಇವಾಗ ಹಂಗೆ ಸ್ವಲ್ಪ ಮಾರ್ನಿಂಗು ವೀಡಿಯೋನು ಅಪ್ಲೋಡ್ ಮಾಡ್ತೀನಿ. ನಾನು ಮಾರ್ನಿಂಗ್ ಎದ್ದು ಪೂಜೆ ಎಲ್ಲ ಮಾಡಿದ್ನಲ್ಲ, ಸೊ ತುಳಸಿ ಕಟ್ಟೆನೂ ಸಹ ರೆಡಿ ಮಾಡಿದೆ. ಸೊ ತುಳಸಿ ಕಟ್ಟೆ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸೊ ಟೈಮ್ ಆಲ್ರೆಡಿ ಬಂದು ಹನ್ನೊಂದೂವರೆ ಆಗಿದೆ. ಸೊ ಮಾರ್ನಿಂಗೇ ಎದ್ದು ಮಾಡೋಕ್ಕಾಗಲಿಲ್ಲ. ಸೊ ಹಂಗೆ ನಾನು ವಿಡಿಯೋ ಮಾಡಿಕೊಂಡೆ, ವಾಯ್ಸ್ ಕೊಡ್ಕೊಳ್ಳೋಣ ಅಂತೇಳಿ. ಸೊ ನೆಕ್ಸ್ಟ್ ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ.
ಮಾರ್ನಿಂಗ್ ಎದ್ದು ಅಪ್ಪಂಗೆ ಟೀ ಮಾಡಿಕೊಟ್ಟೆ. ಸೊ ಟೀ ಮಾಡುವಾಗ ಯಾವಾಗಲೂ ಅಂದರೆ ಕೆಲವೊಬ್ಬರು ಏನು ಮಾಡ್ತಾರಪ್ಪ ಅಂದರೆ ಹಾಲಿಗೆ ಡಿಕಾಷನ್ ಹಾಕ್ತಾರೆ, ಅಂದರೆ ಹಾಲಿಗೆ ಟೀ ಪುಡಿ ಹಾಕ್ತಾರೆ. ಹಾಲಿಗೆ ಯಾವತ್ತೂ ಟೀ ಪುಡಿ ಹಾಕೋಕ್ಕೆ ಹೋಗಬಾರ್ದು, ಟೀ ಪುಡಿಗೆ ಹಾಲು ಹಾಕಬೇಕು. ಅಂದರೆ ಫಸ್ಟು ನಾವು ಸ್ವಲ್ಪ ವಾಟರ್ನ ಬಿಸಿ ಮಾಡಿಕೊಂಡು ಅದಕ್ಕೆ ಟೀ ಪುಡಿ ಹಾಕಿ, ನೆಕ್ಸ್ಟು ಅದಕ್ಕೆ ಶುಗರ್ ಹಾಕಿ ಅದು ಚೆನ್ನಾಗಿ ಕುದಿಬೇಕು. ಅದು ಚೆನ್ನಾಗಿ ಕುದಿ ಬಂದಮೇಲೆ ಸೊ ಅದ್ರ ಕಲರ್ ಕೂಡ ಚೇಂಜ್ ಆಗುತ್ತೆ, ಆ ಟೀ ಪುಡಿ ತನ್ನ ಬಣ್ಣ ಎಲ್ಲ ಬಿಡುತ್ತೆ. ಸೊ ನೆಕ್ಸ್ಟ್ ಅದಕ್ಕೆ ನಾವು ಮಿಲ್ಕ್ ಅಂದರೆ ಹಾಲು ಹಾಕಬೇಕು. ಆಗ ಟೀ ತುಂಬ ಚೆನ್ನಾಗಿರುತ್ತೆ. ಸೊ ಕಲರ್ ಕೂಡ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ರುಚಿಯಾಗಿರುತ್ತೆ. ನಾನು ಯಾವಾಗಲೂ ಟೀ ಮಾಡಿದ್ರೆ ಇದೇ ರೀತಿ ಮಾಡೋದು. ನನಗೆ ಟೀ ಕಾಫಿ ಅಂದರೆ ನಾನೇನು ಟೀ ಕಾಫಿಯನ್ನು ಕುಡಿಯಲ್ಲ, ಇವಾಗಲೇ ಅಂತಲ್ಲ, ನಾನು ಚಿಕ್ಕವಳಿದ್ದಾಗಲಿಂದನೂ ನಾನು ಮತ್ತು ಅಣ್ಣ ಕುಡಿಯಲ್ಲ. ಸೊ ಅಪ್ಪನಿಗೆ ಟೀ ಮಾಡಿಕೊಟ್ಟೆ. ಟೀ ಮಾಡಿಕೊಟ್ಟು ಮನೆ ಕೆಲಸ ಎಲ್ಲ ಮಾಡಿದೆ. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಅಪ್ಪಿಗೂ ಹುಷಾರಿರಲಿಲ್ಲ, ಅಪ್ಪಂಗೂ ಹುಷಾರಿರಲಿಲ್ಲ, ಅಮ್ಮ ಹೊಲ್ದ ಹತ್ರ ಹೋಗಿದ್ರು ಅಂತ ಹೇಳಿ. ಸೊ ಟೀ ಮಾಡಿಕೊಟ್ಬಿಟ್ಟು ನಾನು ಎಲ್ಲ ಕೆಲಸ ಮಾಡಿ ಸ್ನಾನಕ್ಕೆ ಹೋದೆ. ಸೊ ಸ್ನಾನ ಮುಗಿಸ್ಕೊಂಡು ಬಂದೆ.
ನಾನು ಯಾವಾಗಲೂ ಫೇಸ್ಗೆ ಯಾವ ಕ್ರೀಮ್ ಅಪ್ಲೈ ಮಾಡ್ತೀನಿ ಅಂದರೆ ಹಿಮಾಲಯ. ಸೊ ಇದು ತುಂಬ ಚೆನ್ನಾಗಿರುತ್ತೆ, ಫೇಸ್ ಕಲರ್ ಕೂಡ ಚೇಂಜ್ ಆಗುತ್ತೆ ಅದನ್ನು ಕ್ರೀಮ್ನ ನಮ್ಮ ಫೇಸ್ಗೆ ಅಪ್ಲೈ ಮಾಡಿದ ತಕ್ಷಣ. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಸೊ ನೀವು ನೋಡ್ಬೋದು ನನ್ನ ಫೇಸ್ ಕಲರ್ ಕೂಡ ಚೇಂಜ್ ಆಯಿತು. ಸೊ ನೆಕ್ಸ್ಟ್ ನಾನೊಂದು ಚಿಕ್ಕದಾಗಿ ಐಲೈನರ್ ಇಟ್ಕೋತಾ ಇದ್ದೀನಿ. ಸೊ ನಾನು ಯಾವಾಗಲೂ ಸ್ಟಿಕ್ಕರ್ ಯೂಸ್ ಮಾಡಲ್ಲ, ಎಲ್ಲಾದರೂ ಹೊರಗಡೆ ಫಂಕ್ಷನ್ ಹೋದಾಗ ಮಾತ್ರ ಸ್ಟಿಕ್ಕರ್ ಯೂಸ್ ಮಾಡೋದು. ಹಾಗೆ ಸ್ವಲ್ಪ ಕುಂಕುಮ ಕೂಡ ಹಾಕುತ್ತಾ ಇದ್ದೀನಿ. ಸೊ ಹೆಣ್ಮಕ್ಳು ಅಂದಮೇಲೆ ಎಲ್ಲರೂ ಕುಂಕುಮ ಹಾಕ್ಕೊಳ್ಳೇಬೇಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೂಜೆ ಮಾಡೋಣ ಅಂತ ದೇವ್ರ ಮನೆಗೆ ಹೋಗ್ತಾಯಿದ್ದೆ. ಅಷ್ಟರಲ್ಲಿ ಅಮ್ಮ ಬಂದರು. ಅಮ್ಮ ನಾನೇ ತಿಂಡಿ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾನು ದೇವ್ರ ಮನೆಗೆ ಹೋಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ.
ಪೂಜೆ ಮಾಡ್ಬಿಡ್ತೀನಿ.
ಸೊ ಮನೆ ಹತ್ರ ನೀವು ಹೀಗೆ ಹೂವಿನ ಗಿಡಗಳನ್ನ ಹಾಕೊಂಡ್ರೆ ಹೂವನ್ನ ತಗೊಳ್ಳೋ ಅವಶ್ಯಕತೆಯೇ ಇರಲ್ಲ, ಎಷ್ಟಾದರೂ ಹೂವನ್ನ ದೇವ್ರಿಗೆ ಮುಡಿಸ್ಬೋದು. ಸೊ ನನಗೆ ಅಷ್ಟೊಂದು ಚೆನ್ನಾಗಿ ರಂಗೋಲಿ ಎಲ್ಲ ಬಿಡೋಕ್ಕೆ ಬರಲ್ಲ. ಸೊ ಬರುತ್ತೆ, ಅಂದರೆ ತುಂಬ ಚೆನ್ನಾಗಿ ಬಿಡ್ತಾರೆ ಬಿಡಿಸೋರು, ನಂಗೆ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಬಂದಂಗೆ ಬಿಡಿಸ್ತಾ ಇದ್ದೀನಿ. ಸೊ ನಮ್ಮನೆ ತುಳಸಿ ಕಟ್ಟೆ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಸೊ ನಾನು ತುಳಸಿ ಕಟ್ಟೆಗೆ ಮಡಿಸಿರ್ತೀನಲ್ಲ ಹೂವು, ಸೊ ಅದನ್ನು ನಾನು ತುಳಸಿ ಕಟ್ಟೆ ಒಳಗಡೆನೇ ಹಾಕ್ತೀನಿ. ಅದು ಗೊಬ್ಬರ ರೀತಿಯಾಗಿ ತುಳಸಿ ಕಟ್ಟೆ ಕೂಡ, ಅಂದರೆ ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಯಾವಾಗಲೂ ಅಷ್ಟೇ ನಾನು.
ಫೈನಲಿ ನಾನು ದೇವ್ರ ಮನೆ ಮತ್ತು ತುಳಸಿ ಕಟ್ಟೆನ ರೆಡಿ ಮಾಡಿಕೊಂಡೆ. ಎಲ್ಲ ರೆಡಿ ಆದಮೇಲೆ ದೇವ್ರಿಗೆ ಪೂಜೆ ಮಾಡಿದೆ. ನೀವು ದೀಪನ ಯಾವಾಗಲೂ ಅಂದರೆ ಡೈಲಿ ಬೆಳಗಕ್ಕೆ ಹೋಗಬೇಡಿ. ಸೊ ವಾರಕ್ಕೊಂದು ಸಲ ಇಲ್ಲ ಹದಿನೈದು ದಿನಕ್ಕೊಂದು ಸಲ ದೀಪನ ತುಳೀರಿ. ಸೊ ನಾನು ಪೂಜೆ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಅಮ್ಮ ರೊಟ್ಟಿ ಮಾಡಿದರು. ರೊಟ್ಟಿಗೆ ಏನು ಚಟ್ನಿ ಮಾಡಿರಲಿಲ್ಲ, ಏನಕ್ಕಂದರೆ ನಾನು ಆವಾಗಲೇ ಹೇಳ್ದಂಗೆ ಅಪ್ಪಂಗೆ ಹುಷಾರಿರಲಿಲ್ಲ. ಸೊ ಇನ್ನು ಅಮ್ಮ ರಾತ್ರಿ ಅನ್ನ ಉಳಿದಿತ್ತು, ಅದನ್ನೇ ಊಟ ಮಾಡ್ಕೋತೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಉಪ್ಪಿನಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಖಾರ ಹಾಕ್ಕೊಂಡು ತಿಂದೆ. ಸೊ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ, ಚಟ್ನಿಗಿಂತನೂ ಚೆನ್ನಾಗಿರುತ್ತೆ. ತಿಂಡಿನೂ ತಿಂದಾಯಿತು. ತಿಂಡಿ ತಿಂದ್ಕೊಂಡು ಅಮ್ಮ ಬೆಳಗ್ಗೆ ಮಾರ್ನಿಂಗು ಬಟ್ಟೆ ವಾಶ್ ಮಾಡಿಬಿಟ್ಟು ಹೊಲ್ದ ಹತ್ರ ಹೋಗಿದ್ರು. ಅದನ್ನು ಬಿಸಿಲಿಗೆ ಹಾಕಿರಲಿಲ್ಲ. ಸೊ ನಾನು ತಿಂಡಿ ತಿಂದ್ಕೊಂಡು ಹಾಕ್ತೀನಿ ಅಂತ ಹೇಳಿದೆ. ತಿಂಡಿ ಎಲ್ಲ ತಿಂದ್ಕೊಂಡು ಟೆರೆಸ್ ಮೇಲೆ ಹೋಗಿ ಬಟ್ಟೆ ಎಲ್ಲ ಬಿಸಿಲಿಗೆ ಒಣಗಾಕ್ಬಿಟ್ಟು ಬಂದೆ. ಬೀನಿಸ್ ಬಿಡಿಸ್ತಾ ಇದ್ದಾರೆ. ನಾನು ಹೋಗಿ ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಅಮ್ಮನೇ ಬಂದರು.
ಯಾರು ಕುಯ್ ಅಂದರು ಮತ್ತೆ?
ಒಬ್ಬ ಬಿಡು.
ಏ ಮಳೆ ಬರೋಂಗಿತ್ತು ಅದಕ್ಕೆ ಕತೆ. ಏನ ಬಿಸಿಲು ಇಲ್ವಲ್ಲ ಇವತ್ತು ಚೆನ್ನಾಗಿ?
ನೋಡ್ತಾರೆ ಈಗ ನೋಡಿ. ಅದಕ್ಕೆ ಅದು ಹಾಕ್ತೀವಿ. ಹಂಗ ನೋಡ್ರಿ, ನೀವು ಒಂದ್ಸಲ ಮೊನ್ನೆ ಗೊಬ್ಬರ ಬಿಟ್ಟಿದ್ದೆ, ಒಂಚೂರು ಹಾಕೊಂಡವೆ ಚೀಲಕ್ಕೆ ಸಣ್ಣ ಚೀಲಕ್ಕೆ ಯಾಕೆಂದ್ರೆ ಇವನ್ ಕಿಟಂಡ್ರಿ ದೊಡ್ಡ ಚೀಲ ರೈಟ್ ಏನಾಗಿಲ್ಲ, ಸಣ್ಣ ಚೀಲಕ್ಕೆ.
ಸೊ ಅಪ್ಪಂಗೆ ಜ್ವರ ಅಂತ ಹೇಳಿ ಮೂಸಂಬೆ ಜ್ಯೂಸ್ ಮಾಡಿಕೊಡೋಣ ಅಂತ ಮೂಸಂಬೆ ಜ್ಯೂಸ್ ಮಾಡ್ತಾಯಿದ್ದೆ. ಸೊ ಮೂಸಂಬೆ ಹಣ್ಣು ಸಿಪ್ಪೆ ಕೈಲಿ ಬಿಡ್ಸೋಕ್ಕಾಗಲ್ಲ, ಬಿಡಿಸ್ಬೋದು, ಆದರೆ ಸ್ವಲ್ಪ ಕಷ್ಟ ನನಗೆ. ಅಂದರೆ ಅದು ಸಿಪ್ಪೆ ಬಿಡಿಸ್ಬೇಕಾದ್ರೆ ನೀಟಾಗಿ ಬರಲ್ಲ ಅಂತೇಳಿ. ಸೊ ಮಧ್ಯೆಗೆ ಮೂಸಂಬೆ ಹಣ್ಣನ್ನ ಕಟ್ ಮಾಡೋದ್ರಿಂದ ಮೂಸಂಬೆದು ಸಿಪ್ಪೆ ನೀಟಾಗಿ ತೆಗಿಬೋದು. ಸೊ ನೀವು ನೋಡ್ತಾ ಇರ್ಬೋದು ನಾನು ಹೇಗೆ ಬಿಡಿಸ್ತಾ ಇದ್ದೀನಿ, ಎಷ್ಟು ಆರಾಮಾಗಿ ಬಿಡಿಸ್ತಾ ಇದ್ದೀನಿ ಅಂತ.
ಸೊ ಇದನ್ನು ಸಿಪ್ಪೆ ಎಲ್ಲ ನೀಟಾಗಿ ತೆಗೆದು ಸೊ ನೆಕ್ಸ್ಟು ಅದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಅದನ್ನು ಜಾರ್ ಒಳಗಡೆ ಹಾಕ್ಕೊಂಡೆ. ಅದಕ್ಕೆ ಒಂದು ಕಪ್ ನೀರು ಮತ್ತು ಎರಡು ಕಪ್ ಹಾಲು, ಸ್ವಲ್ಪ ಅಂದರೆ ನೀವು ಎಷ್ಟು ಸ್ವೀಟ್ ಇದು ಮಾಡ್ತೀರೋ ಅಷ್ಟು ಶುಗರ್ನ ಆ್ಯಡ್ ಮಾಡ್ಕೋಬೋದು. ನಾನು ಸಕ್ಕರೆನ ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ. ಸೊ ಫೈನಲಿ ಇದನ್ನು ನಾನು ಇವಾಗ ರುಬ್ಕೊಂಡೆ. ನಮ್ಮನೆ ಫಸ್ಟು ಮಿಕ್ಸಿ ಇತ್ತು, ಬಟ್ ಜ್ಯೂಸ್ ಮಾಡೋ ಜಾರ್ ಇರಲಿಲ್ಲ. ಮಿಕ್ಸಿ ಅದು ಹಳೆ ಮಿಕ್ಸಿ ಸ್ವಲ್ಪ ಕೆಟ್ಟೋಗೋ ಥರ ಇತ್ತು, ಅದಕ್ಕೆ ಅಣ್ಣ ಹೊಸದನ್ನೇ ಮಿಕ್ಸಿ ತಂದ, ಪ್ರೀತಿ ಕಂಪ್ನಿದು. ಸೊ ಜಾರು ಮತ್ತು ಮಿಕ್ಸಿ ತುಂಬ ಚೆನ್ನಾಗಿದೆ. ಫೈನಲಿ ಇವಾಗ ಜ್ಯೂಸ್ ರೆಡಿ ಆಯಿತು. ನಾನು ಅಪ್ಪನ ಕೊಡ್ತಿರೋ ಜ್ಯೂಸ್ಗೆ ಐಸ್ನ ಆ್ಯಡ್ ಮಾಡ್ತಾಯಿಲ್ಲ, ಏನಕ್ಕಂದರೆ ಹುಷಾರಿಲ್ಲ. ಸೊ ನಾನು ಕುಡಿಯೋ ಜ್ಯೂಸಿಗೆ ಮಾತ್ರ ಐಸ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಮಧ್ಯಾಹ್ನದ ಊಟಕ್ಕೆ ಅಂತೇಳಿ ಅಮ್ಮ ಮುದ್ದೆ ಮತ್ತು ಉಪ್ಪು ಸಾಂಬಾರು ಮಾಡಿದ್ರು. ನಾನು ಮುದ್ದೆ ತಿಂದರೆ ಯಾವಾಗಲೂ ಅನ್ನ ತಿನ್ನಲ್ಲ, ಏನಕ್ಕೆ ಅಂದರೆ ಹೊಟ್ಟೆ ಬಂದ್ಬಿಡುತ್ತೆ ಅಂತ, ಬೊಜ್ಜು ಜಾಸ್ತಿ ಬೆಳ್ಕೊಬಿಡುತ್ತೆ ಅಂತ. ಈ ಉಪ್ಪಿನಕಾಯಿ ಜೊತೆಗೆ ಉಪ್ಪು ಸಾಂಬಾರು ಮುದ್ದೆ ಊಟ ಮಾಡಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ ಕಾಂಬಿನೇಷನು. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.